Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತಿನ ವ್ಲಾಗ್ನ ನಾನು ಹತ್ತು ಗಂಟೆಯಿಂದ ಶುರು ಮಾಡ್ತಾ ಇದ್ದೀನಿ ಗೈಸ್. ಬೆಳಗ್ಗೆ ಹತ್ತು ಗಂಟೆ ಅಲ್ಲ, ನೈಟ್ ಹತ್ತು ಗಂಟೆ. ಇವತ್ತು ಯಾಕೋ ನನಗೇನೆ ನಮ್ಮ ಬಾಡಿಗೆ ಆಗ್ತಾ ಇಲ್ಲ, ಸುಮ್ಮನೆ ಮಲ್ಕೋಬೇಕು ಮಲ್ಕೋಬೇಕು ಅಂತಲೇ ಅನ್ನಿಸ್ತಾ ಇತ್ತು. ಅದಕ್ಕೆ ಸುಮ್ಮನೆ ಬೆಳಗ್ಗೆಯಿಂದನೂ ಮಲಗಿದ್ದೆ. ಆಮೇಲೆ ಯಾಕೋ ಮನೆ ಸ್ವಲ್ಪ ಹಾಲೆಲ್ಲ ಮೆಸ್ಸಿ ಮೆಸ್ಸಿ ಇಲ್ಲೆಲ್ಲ ಮೆಸಿ ಮೆಸಿ ಇತ್ತಲ್ಲ, ನನಗೆ ಒಂದು ಸ್ವಲ್ಪ ಮನೆ ಮೆಸಿ ಮೆಸಿ ಇದ್ರೂ ಒಂದು ಸ್ವಲ್ಪ ಹಾಗೆ ಅನಿಸುತ್ತೆ, ಮೂಡು ಒಂಥರ ಅನಿಸ್ತಾ ಇರುತ್ತೆ. ಅಪ್ಪು ಎಷ್ಟೇ ಕ್ಲೀನ್ ಮಾಡಿದ್ರು ಅಷ್ಟೇ, ಅಪ್ಪು ಗಲೀಜು ಮಾಡೇ ಮಾಡ್ತಾನೆ. ಅದು ಅರ್ಧ ಬಿಡ ಪಮ್ಮಿ, ವ್ಯಾರಂಟಿ ಕಾರ್ಡು ಇಟ್ಕೊಂಡಿದ್ದೇನೆ ಬಾಯಲ್ಲಿ. ಅದಕ್ಕೇ ಸ್ವಲ್ಪ ಕ್ಲೀನೇ ಮಾಡಿಬಿಡೋಣ, ಆಮೇಲಾದರೂ ನನಗೆ ರಿಫ್ರೆಶ್ ಅನ್ನಿಸ್ಬೋದು ಅಂದ್ಬಿಟ್ಟು ಓಕೆ ಅಂದ್ಬಿಟ್ಟು ಕ್ಲೀನ್ ಮಾಡಿದೆ. ಪ್ರಮೋದ್ ಅವರಂತೂ ಒಂದು ಉಳ್ಕಡ್ಡಿನೂ ಹೆಲ್ಪ್ ಮಾಡಿಲ್ಲ ನನಗೆ. ನಿಜನಾ ರೀ?
ಹ್ಮ್ ಈಗ ಕಟ್ ಮಾಡಿಟ್ಟಿದ್ದೀನಿ.
ನಿಜನಾ? ಇವಾಗೆಲ್ಲ ಅವಾಗ ನಾನು ಮಾಡ್ತಾ ಇರಲಿಲ್ಲ.
ನಾನು ಕೆಲಸ ಮಾಡ್ತಿರ್ಲಿಲ್ವಾ?
ಇವತ್ತು ಆ್ಯಕ್ಚುಲಿ ಪ್ರಮೋದ್ ಸರ್ ಬ್ಯುಸಿ, ತುಂಬ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಅವ್ರಿಗೆ ಪ್ರಾಜೆಕ್ಟ್ ಡೆಲಿವರಿ ಇದೆ, ಅದಕ್ಕೋಸ್ಕರ ಅವರು ಬ್ಯುಸಿ. ಅವರ ಸಾಫ್ಟ್ವೇರ್ ಫೀಲ್ಡಲ್ಲಿ ಅದು ಪ್ರಾಜೆಕ್ಟ್ ಡೆಲಿವರಿ ಅಂತಲೇ ಇರೋದು. ಸೊ ಡೆಲಿವರಿ ಇರೋದ್ರಿಂದ ಅವರು ತುಂಬ ಬ್ಯುಸಿ ಆಗಿದ್ರು ಇವತ್ತು. ನಾನೇನು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಲಿಲ್ಲ, ಅದಕ್ಕೆ ನಾನೇ ಕ್ಲೀನ್ ಮಾಡಿಕೊಂಡೆ. ಅವರು ಹೆಲ್ಪ್ ಮಾಡದೆ ಹೋದಾಗ ನಮ್ಮ ಮಾವ ಬಂದು ನಿಂತ್ಕೋತಾರೆ. ಸೊ ಅವರು ಹೆಲ್ಪ್ ಮಾಡಿದ್ರು. ನಮ್ಮ ಮಾವ ನಾನು ಸೇರಿಕೊಂಡು ಫೈನಲಿ ಎಲ್ಲ ಕ್ಲೀನ್ ಮಾಡಿದ್ವಿ. ಏನೋ ನೀನು ಮಲಗಿದ್ದಲ್ಲ ಹೋಗಡ್ವಾ, ನೀನು ನೋಡ್ದೇನೋ? ಅವ್ರು ಒಂದು ಸ್ವಲ್ಪ ಎಲ್ಲ ಎತ್ಕೊಡೋದು ಮಾಡೋದು ಎಲ್ಲ ಮಾಡ್ತಾಯಿದ್ರು. ಅಸಲು ನಾನು ಕ್ಲೀನ್ ಮಾಡಿಕೊಂಡು ನೀಟಾಗಿ ಜೋಡಿಸಿ ಇಟ್ಬಿಟ್ಟಿದ್ದೀನಿ. ಪಾರ್ಸಲ್ಗಳು ಯಾವುದು ಪ್ಯಾಕು ಮಾಡಿಲ್ಲ ಥರ ಇವತ್ತು. ಆಮೇಲೆ ಇವತ್ತು ಕುರ್ತೀಸ್ದು ವೀಡಿಯೋ ಮಾಡೋಣ ಅಂದ್ಕೊಂಡೆ, ಅದು ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ, ಮಾಡೋಕ್ಕೆ ಆಗ್ತಾಯಿಲ್ಲ. ಅಟ್ಲೀಸ್ಟ್ ನಾಳೆನಾರು ಮಾಡೋಣ ಅಂದ್ಬಿಟ್ಟು ನಾನು ಒಂದು ಎಂಟೂವರೆಯಲ್ಲಿ ಕರೆಕ್ಟಾಗಿ ಆಯಿಲ್ ಮಸಾಜ್ ಎಲ್ಲ ಮಾಡಿಕೊಂಡು ಬಟ್ಟೆ ಎಲ್ಲ ತುಂಬ ಇತ್ತು, ಬಟ್ ಬಟ್ಟೆ ತುಂಬ ಇತ್ತಾ ಸ್ವಲ್ಪ ಅಲ್ಲ, ಒಂದು ಸ್ವಲ್ಪ ಬಟ್ಟೆ ಇತ್ತು, ಅದನ್ನೆಲ್ಲ ಉನಿ ಹಾಕಿ ಎರಡು ಟಬ್ಬ ಇತ್ತು.
ಸ್ವಲ್ಪ.
ಟಬ್ಗಳಿಗೇನು ಅದು ಉನಿ ಹಾಕಿದ್ರೆ ಜಾಸ್ತಿ ಅಂತ ಏನು ಕಾಣಲ್ಲ. ಅದು ಲಿಕ್ವಿಡಲ್ಲಿ ನೈಟೇ ಉನಿ ಹಾಕ್ಬಿಟ್ರಂತೂ ಬೆಳಗ್ಗೆ ಅಷ್ಟರಲ್ಲಿ ಲಿಕ್ವಿಡಲ್ಲೇ ನೆಂದು ಕೊಳೆ ಎಲ್ಲ ತೆಗೆದು ಪಳಪಳ ಅಂತ ಇರುತ್ತೆ ಬಟ್ಟೆಗಳು. ಅದಕ್ಕೆ ಅದೆಲ್ಲ ನೆನೆಸಿ ಕಸ ಗುಡಿಸಿ ಕ್ಲೀನ್ ಮಾಡಿದ್ದೀನಿ ಇವತ್ತು ಮನೇನ. ಇವಾಗ ಸ್ನಾನ ಮಾಡ್ಕೊಂಡ್ಬಂದೆ, ಫುಲ್ಲು ಇವಾಗ ಫ್ರೆಶ್ ಅನ್ನಿಸ್ತಾ ಇದೆ, ಏನು ಅನ್ನಿಸ್ತಾ ಇಲ್ಲ. ಕೈ ಕಾಲು ಎಲ್ಲ ಇಟ್ಕೊಳ್ಳೋ ಥರ ಎಲ್ಲ ಫೀಲ್ ಆಗ್ತಿತ್ತು. ಇನ್ಮೇಲೆ ಹಂಗೇನೆ ಏನೂ ಮಾಡೋಕ್ಕಾಗಲ್ಲ. ಡಾಕ್ಟರ್ ಹೇಳಿದ್ದಾರೆ ಸ್ವಲ್ಪ ಕೆಲಸ ಮಾಡಬೇಕು, ಜಾಸ್ತಿ ವಾಕ್ ಮಾಡಬೇಕು, ಕೂತಿರಂಗೆ ಕೂತ್ಕೋಬಾರ್ದು, ಜಾಸ್ತಿ ರೆಸ್ಟ್ ಮಾಡಬಾರ್ದು ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಆದಷ್ಟು ನಾನು ಕೆಲಸಗಳನ್ನ ಮಾಡ್ತಾಯಿದ್ದೀನಿ. ಹಾಗೂ ಇವತ್ತು ವೀಡಿಯೋ ಮಾಡೋದು ಬೇಡ, ಬಿಡು ಅಂತ ಅಂದ್ಕೊಂಡೆ. ಆಮೇಲೆ ಇಲ್ಲ, ಇನ್ನೊಂದು ಫಿಫ್ಟೀನ್ ಡೇಸ್ ಇದೆ, ನಾನು ಗಿವ್ ಅಪ್ ಮಾಡೋದು ಬೇಡ, ಇನ್ನೊಂದು ಹದಿನೈದು ವೀಡಿಯೋ ಅಲ್ವಾ ಮಾಡಿಬಿಡೋಣ ಅಂದ್ಬಿಟ್ಟು ಇದು ಶುರು ಮಾಡಿದ್ದೀನಿ. ಆ್ಯಂಡ್ ಇವತ್ತು ನನ್ನ ಮಚ್ಚ ಬರ್ಡೇ, ಶೋಭಾ ಅಂತ. ನೀವು ನೋಡ್ತಾ ಇರ್ತೀರ, ಅವಳು ಜಾಸ್ತಿ ನಂದು ವೀಡಿಯೋ ಎಲ್ಲ ಸ್ಟೇಟಸ್ಗೆ ಹಾಕ್ತಾ ಇರ್ತಾಳೆ ರೀಲ್ಸಲ್ಲಿ, ನನ್ನ ಇನ್ಸ್ಟಾಗ್ರಾಮಲ್ಲಿ ನನ್ನ ರೀಲ್ಸ್ಗಳನ್ನ. ಹ್ಯಾಪಿ ಬರ್ಡೇ ಶೋಭಾ. ನಾನಿವತ್ತು ಆ್ಯಕ್ಚುಲಿ ಎದ್ದಿದ್ದು ಲೇಟು, ಅದರಿಂದ ನಾನು ಸ್ಟೇಟಸ್ ಹಾಕೋದು ಲೇಟ್ ಮಾಡಿದೆ ಆ್ಯಂಡ್ ವಿಶ್ ಮಾಡೋದು ಲೇಟ್ ಮಾಡಿದೆ. And sorry, happy birthday. ಅವಳು ನನ್ನ ಬರ್ಡೇಗೆ ಕೆ ಆರ್ ನಗರದಿಂದ ಬಂದಿದ್ಲು. ಸೊ ನೋಡೋಣ, ಏನಾದ್ರು ಪ್ಲ್ಯಾನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವಳೇನು ಅಷ್ಟೊಂದು ಸೆಲೆಬ್ರೇಷನ್ ಜಾಸ್ತಿ ಮಾಡ್ಕೊಳ್ಳಲ್ಲ, ಅಂದರೆ ಮನೆಯಲ್ಲಿ ಮಾಡ್ಕೊಳ್ಳಲ್ಲ. ನೀನು ಯಾವಾಗ ಬರ್ತೀಯ ಹೇಳು, ಅವಾಗ ನಾನು ಚೆನ್ನಾಗಿ ರೆಡಿಯಾಗಿ ಬರ್ತೀನಿ ಅಂತ ಹೇಳಿದಾಳೆ. ಲಾಸ್ಟ್ ಇಯರ್ ಕೂಡ ನಾನು ಬರ್ತಾಯಿದ್ದೀನಿ ಅಂದ್ಬಿಟ್ಟು ಸ್ಯಾರಿ ವೇರ್ ಮಾಡ್ಕೊಂಡು ಚೆನ್ನಾಗಿ ರೆಡಿಯಾಗಿ ಬಂದಿದ್ಲು. ಸೊ ನೋಡೋಣ, ಈ ವರ್ಷ ನಾನು ಹೋಗೋಣ, ಸ್ಯಾಟರ್ಡೆ ಸಂಡೇ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಹೋಗೋದು ಬೇಡ ಅಂತಲೇ ಡಿಸೈಡ್ ಆಗಿದೆ, ಬಟ್ ಅವಳು ನನ್ನ ಬರ್ಡೇಗೆ ಬಂದಿದ್ದಾಳೆ. ಸೊ ಅವಳ ಬರ್ಡೇಗೆ ನಾನು ಹೋಗಲಿಲ್ಲ ಅಂದರೆ ಅದು ತಪ್ಪಾಗುತ್ತೆ. ಅವರು ಪ್ರೀತಿಯಿಂದ ಅಣ್ಣ ಎಲ್ಲ ಕರ್ಕೊಂಬಂದಿದ್ರಲ್ವ, ಸೊ ಅದಕ್ಕೆ ನಾನು ಹೋಗೋಣ ಈ ವೀಕ್ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಅಪ್ಪನೂ ತುಂಬ ಹಠ ಮಾಡ್ತಾ ಇದ್ದ, ಊರಿಗೆ ಕರ್ಕೊಂಡೋಗಿ ಊರಿಗೆ ಕರ್ಕೊಂಡೋಗಿ ಅಂದ್ಕೊಂಡು ಒಂದು ಟೂ ವೀಕ್ಸಿಂದನೂ ಅವನು ಹಠ ಮಾಡ್ತಾಯಿದ್ದ. ಸೊ ಅವನು ಊರು ನೋಡ್ದಂಗೆ ಆಗುತ್ತೆ, ಅವರ ರಾಧಮ್ಮನ ನೋಡ್ದಂಗೆ ಆಗುತ್ತೆ, ಆ್ಯಂಡ್ ನಾನು ಶೋಭನ್ ಬರ್ಡೇ ಸೆಲೆಬ್ರೇಷನ್ ಮಾಡಿ ಬಂದಂಗೆ ಆಗುತ್ತೆ ಅಂತ ಡಿಸೈಡ್ ಮಾಡಿದ್ದೀನಿ. ಇನ್ನೊಂದೇನೆಂದರೆ, ಯಾರೋ ಇವತ್ತು ಕಮೆಂಟ್ ಮಾಡಿದ್ರಿ, ಅಪ್ಪುಗೆ ಕಾರ್ ಕೊಡಿಸ್ತೀನಿ ಅಂದ್ರಿ ಅಕ್ಕ, ಇನ್ನೂ ಕೊಡಿಸೇ ಇಲ್ಲ ಅಂತ. ಆ್ಯಕ್ಚುಲಿ ಅದಕ್ಕೆ ಆವಾಗಲೇ ಕ್ಲಾರಿಟಿ ಕೊಟ್ಟೆ, ನಮ್ಮ ಮಮ್ಮಿನೇ ಕೊಟ್ಟರು ಅನ್ಸುತ್ತಲ್ಲ ಮಮ್ಮಿ, ಇವಾಗಲೇ ಬೇಡ, ನೀವು ಇಯರ್ಗೆ ಕೊಡ್ಸ ಕೊಡಿಸ್ತೀನಿ ನಾನೇ ಅಂತ ನಮ್ಮ ಮಮ್ಮಿ ಅದನ್ನು ಒಪ್ಕೊಂಡಿದ್ದಾರೆ. ಅವನಿಗೆ ಜಾಸ್ತಿ ಆಟ ಸಾಮಾನು ಅದು ಇದು ಎಲ್ಲ ಅವರೇನೆ ಜಾಸ್ತಿ ಕೊಡ್ಸೋದು, ನನಗಿಂತ ಅವರೇನೆ ಜಾಸ್ತಿ ಕೊಡಿಸೋದು. ಅವನೇ ಮುದ್ದಿನ ಮಗ ಅವರಿಗೆ ಒಂಥರ ಅಲ್ವೇನೋ ಪಾಪ? ಪಾಪ ಸರ್ ಕಡೆ ತಿರ್ಗೆ ತಿರ್ಗೆ
ಬಿಸಿ ಅಲ್ಲ.
ತಿರ್ಗೆ ತಿರ್ಗೆ ಸಾಯ್ ಬೇಗ ಆಯ್ ಮಾಡು. ಅವ್ರ ಪಾಪ ಫ್ರೆಶ್ ಅಪ್ಪು ಆಗಿಲ್ಲ ಗೈಸ್, ಹಾಗೆ ಇದ್ದಾರೆ ಇವತ್ತು. ಬ್ಯುಸಿ, ಏನು ಮಾಡೋಕ್ಕಾಗಲ್ಲ. ಒಂದೊಂದು ಈ ಥರ ಪ್ರಾಜೆಕ್ಟ್ ಡೆಲಿವರಿ ಇದ್ದಾಗ ಅವ್ರು ಹಂಗೇನೆ. ಇವತ್ತು ಫುಲ್ ನೈಟ್ ವರ್ಕಾ?
ಇವತ್ತಿಲ್ಲ, ಮಾರ್ನಿಂಗ್ ವರ್ಕ್ ಕೊಟ್ಟಿದ್ದೀನಿ ಬೆಳಗ್ಗೆ.
ಮಾರ್ನಿಂಗ್ ಸರಿ ಗೈಸ್. ಗೈಸ್ ಇವತ್ತು ನೈಟ್ ನಿದ್ದೆ ಮಾಡ್ತಾರೆ, ನಾನು ನಿದ್ದೆ ಮಾಡ್ಕೊಂಡಿದ್ದೀನಿ ಅಲ್ಲ, ಸಾರಿ, ನೈಟ್ ಅವ್ರು ವರ್ಕ್ ಮಾಡ್ತಾರೆ ಅಂದ್ಬಿಟ್ಟು ಆ್ಯಕ್ಚುಲಿ ನಾನು ಅದಕ್ಕೆ ನಿದ್ದೆ ಮಾಡಿದ್ದು. ಇಲ್ಲ ನಾನು ಮಲ್ಕೋತಾರಲ್ಲ, ಹೇಳಿಲ್ಲ ನನಗೆ ಸಿಕ್ಕಾಪಟ್ಟೆ ಹೊಟ್ಟೆ ಪೇಯ್ನ್ ಬರ್ತಾ ಇದೆ, ನಾನು ಮಲಗಲ್ಲ ಅಂತ. ಆ್ಯಕ್ಚುಲಿ ನಾನು ಎತ್ಕೊಟ್ಬಿಡು ಕಟ್ಕೋತೀನಿ, ಫ್ರೆಶ್ ಅಪ್ ಆಗಿದ್ದೀನಲ್ಲ. ಆ್ಯಂಡ್ ಇವಾಗ ಅವರು ಏನೂ ಅಡುಗೆ ಮಾಡ್ಕೊಡೋಕ್ಕಾಗಿಲ್ಲ ನಮಗೆ, ಹಾಗೆ ನಾನೇ ಮಾಡೋಣ ಅಂದ್ಬಿಟ್ಟು ಅಡುಗೆ ಮನೆಲ್ಲ ಕ್ಲೀನ್ ಮಾಡಿಕೊಂಡು ಎಗ್ ರೈಸ್ಗೆಲ್ಲ ರೆಡಿ ಮಾಡಿ ಇಟ್ಟು, ಅಂದರೆ ರೈಸ್ ನಾನು ಮಾಡಿದೆ. ನಾನು ಸ್ನಾನಕ್ಕೆ ಹೋಗಿ ಬರೋಷ್ಟರಲ್ಲಿ ಏನು ಮಾಡಿದ್ಯಾ?
ಟೊಮೆಟೊ, ಈರುಳ್ಳಿ.
ಕಟ್ ಮಾಡಿದ್ಯಾ? ಟೊಮೆಟೊ ಈರುಳ್ಳಿ ಎಲ್ಲ ಕಟ್ ಮಾಡೋರಂತೆ. ಬನ್ನಿ ಗೈಸ್. ಎಸ್, ಎಗ್ ರೈಸ್ ಮಾಡೋಕ್ಕೆ ಪ್ರಮೋದ್ ಅವರು ರೆಡಿ ಮಾಡಿ ಇಟ್ಟಿದ್ರು. ಏನಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಅಂದರೆ, ಆಲ್ರೆಡಿ ಹತ್ತು ಗಂಟೆ ಆಗಿದಲ್ಲ, ಸೊ ಟಿ ವಿ ನೋಡ್ತಾಯಿದ್ರು. ಅದಕ್ಕೆ ನನ್ನಿಂದ ಅವ್ರಿಗೆ ಡಿಸ್ಟರ್ಬ್ ಆಗಬಾರ್ದು ಅಂದ್ಬಿಟ್ಟು ನಾನು ಹಂಗೆ ನಾರ್ಮಲ್ ವೀಡಿಯೋ ಮಾಡಿ ನಾನು ಆಮೇಲೆ ವಾಯ್ಸ್ ಓವರ್ ಕೊಡ್ತೀನಿ ಅಂತ ಅಂದೆ. ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿದ್ರೆ ಅವ್ರು ಹೋಗಿ ಪ್ರಮೋದ್ ಅವರು ಟಿ ವಿ ನೋಡೋದು ಮಾಡ್ತಾಯಿದ್ರು. ಆ್ಯಂಡ್ ತುಂಬ ಚೆನ್ನಾಗಾಗಿತ್ತು ಇವತ್ತು ಎಗ್ ರೈಸು. ಲಾಸ್ಟ್ ಟೈಮು ತುಂಬ ಆಸೆ ಪಟ್ಟು ಮಾಡ್ಕೊಂಡು ತಿನ್ನಬೇಕು ಅಂತ ಹೋಗಿ, ಸೊ ಪ್ರಮೋದ್ ಅವ್ರು ಏನು ಮಾಡಿಬಿಟ್ಟಿದ್ರು, ರೈಸ್ನ ಫುಲ್ ತುಪ್ಪೆ ತೊಪ್ಪೆ ತೊಪ್ಪೆ ಹಂಗೆ ಮಾಡಿಬಿಟ್ಟಿದ್ರು. ಅದಕ್ಕೆ ಹೇಳ್ತಾ ಇದ್ದೆ ನಾನು, ನೋಡು ನೀನು ಮಾಡಿದ್ದಲ್ಲ, ನಾನು ಎಷ್ಟು ಚೆನ್ನಾಗಿ ಕುಕ್ಕರಲ್ಲೇ ಮಾಡಿದ್ದೀನಿ, ನೀನು ತಪ್ಪಲೆಲ್ಲಿ ಮಾಡಿ ಅಷ್ಟು ತೊಪ್ಪೆ ಹೆಂಗೆ ಮಾಡಿಬಿಟ್ಟಿದ್ದೆ ಅಂತ. ಸೊ ಅಷ್ಟಾಗಿ ಅವ್ರಿಗೆ ಅಂದರೆ ರೈಸು ಪರ್ಫೆಕ್ಟಾಗಿ ನೀರುಗಳು ಗೊತ್ತಾಗಲ್ಲ. ನಾನೇನಂದರೆ ಕಣ್ಣು ಅಳ್ತೆಲೇ ಮಾಡಿಬಿಡ್ತೀನಿ ಎಲ್ಲ. ಅವರು ಕೈ ಹಾಕಿ ನೋಡಿ ಒಂದು ಇಂಚು ಎರಡು ಇಂಚು ಆ ಥರ ಮಾಡ್ತಾರೆ, ಬಟ್ ನಾನು ಆ ಥರ ಮಾಡಲ್ಲ. ಇಲ್ಲೊಂದು ಮೊಟ್ಟೆ ಡ್ಯಾಮೇಜ್ ಆಗಿದೆ, ನೋಡಿಕೊಂಡೇ ಇಲ್ಲ. ಸುಮ್ಮನೆ ಫ್ರಿಡ್ಜಲ್ಲಿ ಇಟ್ಟಿದ್ವಿ, ಆದ್ರೂ ಸುಮ್ಮನೆ ಏನಕ್ಕೆ ರಿಸ್ಕು ಬೇಡ ಹಾಕೋದು ಅಂದ್ಬಿಟ್ಟು ಡಸ್ಟ್ಬಿನ್ಗೆ ಹಾಕ್ಬಿಟ್ಟೆ. ನಮ್ಮ ಮಮ್ಮಿ ಕೊಟ್ಟಾಗ ಏನೂ ಡ್ಯಾಮೇಜ್ ಇಲ್ಲ ಅಂತ ಅನ್ನಿಸ್ತು, ಬಟ್ ಹಾಗೆ ಜೋಡಿಸಿದ್ವಿ. ಅದೆಲ್ಲೋ ಕಾರಲ್ಲಿ ಬರುವಾಗಲೇ ಡ್ಯಾಮೇಜ್ ಆಗಿದೆ, ನಾವು ನೋಡಿಕೊಂಡೇ ಇಲ್ಲ. ಆ್ಯಂಡ್ ಇವಾಗ ಎಗ್ ರೈಸ್ ಮಾಡೋಕ್ಕೆ ಅಂದ್ಬಿಟ್ಟು ಸಿಂಪಲಾಗಿ ಫುಲ್ಲು ಫಾಸ್ಟ್ ಫಾಸ್ಟಾಗೆ ಮಾಡ್ತಾಯಿದ್ದೀನಿ. Because already ten ten ಏನೋ ಆಗೋಗಿತ್ತು. ಇನ್ನು ಮಾಡಿ ತಿನ್ನೋಷ್ಟರಲ್ಲೇ ಒಂದು ಟೆನ್ ಫೋರ್ಟಿ ಫೈವ್ ಆಗಿಬಿಡುತ್ತೆ. ಆಮೇಲೆ ಅಪ್ಪು ನಾಳೆ ಸ್ಕೂಲ್ಗೆ ಹೋಗಬೇಕು, ಅದರಿಂದ ಅಂದ್ಬಿಟ್ಟು ಬೇಗ ಬೇಗ ಮಾಡ್ತಾಯಿದ್ದೆ. ಆ್ಯಂಡ್ ಅವನಿಗೂ ಫ್ರೈಡೇ ಏನೂ ಅಷ್ಟು ಕ್ಲಾಸಸ್ ಇಲ್ಲ, ಸ್ಪೋರ್ಟ್ಸ್ ಡೇ ಮಾಡ್ತಾಯಿದ್ದಾರೆ. ಆ್ಯಂಡ್ ನಮ್ಮ ಪ್ರಮೋದ್ ಅವ್ರು ಹೇಳ್ತಾಯಿದ್ರು, ಸ್ಪೋ ಸ್ಪೋರ್ಟ್ಸ್ ಡೇಲಿ ಪೇರೆಂಟ್ಸ್ಗಳೂ ಗೇಮ್ ಆಡಬೇಕಂತೆ, ಅದಕ್ಕೆ ನಿಮ್ಮ ಅಮ್ಮಂಗೆ ರನ್ನಿಂಗ್ ರೇಸ್ ಕೊಟ್ಬಿಡ್ಬೇಕು ಅಪ್ಪು, ತುಂಬ ಚೆನ್ನಾಗಿರುತ್ತೆ ಅಂದ್ಕೊಂಡು ಅವರು ಕಾಮಿಡಿ ಮಾಡ್ತಾಯಿದ್ರು. ಅದಕ್ಕೆ ನಾನಂತೂ ಆಡಲ್ಲ, ಯಾಕಂದರೆ because ಅವ್ರಿಗೆ ಗೊತ್ತಿರುತ್ತೆ, ಗೊತ್ತು ಅವ್ರ ಮ್ಯಾಮ್ಗೆ, ಅವ್ರ ಪ್ರಿನ್ಸಿಗೆ ನಾನು ಕನ್ಸೀವ್ ಇದ್ದೀನಿ ಅಂತ. ರನ್ನಿಂಗ್ ರೇಸ್ ಆ ಥರ ಏನು ಕೊಡಲ್ಲ, ಸಿಂಪಲಾಗಿ ಏನಾರು ಕೊಡ್ತಾರೆ. ನನಗೆ ಏನಾರು ಆಡೋಕ್ಕಾಗಲಿಲ್ಲ ಅಂದರೆ ಪ್ರಮೋದ್ ನೀವೇ ಆಡಿ ಅಂತ ಹೇಳಿದ್ದೀನಿ. ಸರಿ ಆಯಿತು ಅಂತ ಹೇಳಿ ಹೇಳಿದ್ರು. ಆಮೇಲೆ ಅಪ್ಪು ಹೇಳ್ತಾ ಇದ್ದ, ಅಪ್ಪ ನಾನು ಅದೇನೋ ಬ್ರಿಡ್ಜ್ ಮೇಲೆ ಓಡಬೇಕು, ಆವಾಗ ನೀನು ಅದ್ರ ಮೇಲೆ ನಡ್ಕೊಂಬರ್ಬೇಕು ಏನೋ ಹೇಳ್ತಾ ಇದ್ದ. ನಮಗೂ ಅಷ್ಟೊಂದು ಕ್ಲಾರಿಟಿ ಇಲ್ಲ, ನೋಡೋಣ ಫ್ರೈಡೇ ನಾವು ಹೋಗ್ಬೇಕಲ್ಲ, ಚೆನ್ನಾಗಿ ಮಾಡ್ತಾರೆ. ಇಲ್ಲಿ ಮಾಡಲ್ಲ, ನಮ್ಮ ಜೆ ಪಿ ನಗರದಲ್ಲಿ ಮಾಡಲ್ಲ, because space ಇಲ್ಲ. ಮತ್ತು ಎರಡು ಸ್ಕೂಲ್ ಇರೋದ್ರಿಂದ ಹೆಬ್ಬಾಳ್ ಬ್ರ್ಯಾಂಚು ಮತ್ತು ಇಲ್ಲಿ ಜೆ ಪಿ ನಗರ ಬ್ರಾಂಚ್ ಇರೋದ್ರಿಂದ ಎಲ್ಲ ಮಕ್ಕಳನ್ನು ಒಂದೇ ಕಡೆ ಸೇರಿಸಿ ಮಾಡ್ತಾರೆ. ಅಲ್ಲಿ ಹೆಬ್ಬಾಳಲ್ಲಿ ಸ್ಪೇಸು ಚೆನ್ನಾಗಿದೆ, ಬಟ್ ಏನಂದರೆ ಅವು ಅಲ್ಲಿ ಮಕ್ಕಳು ತುಂಬ ಜಾಸ್ತಿ ಇದ್ದಾರೆ, ಇಲ್ಲಿ ಸ್ವಲ್ಪ ಕಡಿಮೆ ಮಕ್ಕಳಿದ್ದಾರೆ ಅಂದ್ಬಿಟ್ಟು ಇಲ್ಲಿ ಮಕ್ಕಳನ್ನ ಪೇರೆಂಟ್ಸ್ ಜೊತೆ ಬನ್ನಿ ಅಂತ ಇನ್ಫಾರ್ಮ್ ಮಾಡಿಬಿಡ್ತಾರೆ. ಲಾಸ್ಟ್ ಇಯರು ನಾನು ಕರ್ಕೊಂಡೋಗಿದ್ದೆ ಅಪ್ಪನ್ನ, ಇಲ್ಲಲ್ಲ ಮೂರು ಜನನೂ ಹೋಗಿದ್ವಿ. ಬಟ್ ಪ್ರಮೋದ್ ಅವರು ನನ್ನ ಬಿಟ್ಬಿಟ್ಟು ಆಫೀಸ್ಗೆ ಹೋಗಿದ್ರು. ಮತ್ತು ಇದೆಲ್ಲ ಮುಗಿದ್ಮೇಲೆ ಮತ್ತು ನಮ್ಮನ್ನ ಕರ್ಕೊಂಡೋಗಿ ಮನೆಗೆ ಬಿಟ್ಬಿಟ್ಟು ಮತ್ತೆ ಅವ್ರ ಆಫೀಸ್ಗೆ ಹೋಗಿದ್ರು. ಸೊ ಅವರ ಆಫೀಸ್ ಹತ್ರನೇ, ವಿಜಯನಗರದ ಹತ್ರನೇ ಹೆಬ್ಬಾಳಲ್ವ, ಸೊ ಅವ್ರ ಹತ್ರ ಇರೋದ್ರಿಂದ ಅವರೇ ಬಂದುಬಿಟ್ಟಿದ್ರು. Yes guys, egg rice ready ಆಯಿತು. ಒಂದೇ ತಟ್ಟೆಗೆ ಹಾಕ್ಕೊಬಿಟ್ಟಿದ್ದೀವಿ ಇವತ್ತು ಎಲ್ಲರೂ. ಅಪ್ಪು ನೋಡ್ಬಿಟ್ಟು ತಿಂತಾನೋ ಬಿಡ್ತಾನೋ ಹತ್ತು ಸೆಕೆಂಡ್ ರೀ, ವಾ ವಾವ್ ಅಂತ ಇದ್ದೀನಿ ಗೈಸ್. ಅವತ್ತಂತೂ ಅವರು ಅನ್ನ ಎಲ್ಲ ಹಾಳು ಮಾಡಿ ನನಗೆ ಎಗ್ ರೈಸೇ ತಿನ್ನಂಗೆ ಮಾಡಿದ್ರು. ಬಟ್ ಇವತ್ತು ತುಂಬಾ ಚೆನ್ನಾಗಾಗಿದೆ, ಅಷ್ಟು ಟೇಸ್ಟಿಯಾಗಿದೆ. ಅಪ್ಪುಗಂತೂ ತುಂಬ ಇಷ್ಟ ಆಗುತ್ತೆ, ಯಾಕಂದರೆ ನಾನು ಖಾರ ಮಾಡಿಲ್ಲ ಅವನಿಗೋಸ್ಕರ ಅಂದ್ಬಿಟ್ಟು. ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ ಗೈಸ್. ಗಿವ್ ಅಪ್ ಮಾಡಬಾರ್ದು ಅಂತ ಇವತ್ತೇನೋ ಒಂದು ವೀಡಿಯೋ ಮಾಡಿದೆ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ನಾಳೆ ಮಾರ್ನಿಂಗಿಂದನೇ ವ್ಲಾಗ್ನ ಶುರು ಮಾಡ್ತೀನಿ. ಮತ್ತು ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.